Hi friends, good afternoon. ನಿಮ್ಮ ಸಿರಿಮನೆಗೆ ಸ್ವಾಗತ. ಯಾವಾಗಲೂ ನನ್ನ ಒಂದು ಡೈಲಿ ರೊಟೀನ್, ಬೆಳಿಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಂಗೆ ಬ್ಲಾಗ್ನ ಶುರು ಮಾಡ್ತಿರ್ತೀನಿ. ಬೆಳಗ್ಗೆಯಿಂದನೇ ಬ್ಲಾಗ್ ಶುರು ಆಗುತ್ತೆ. ಬಟ್ ಈಗ ಸ್ವಲ್ಪ ಲೇಟಾಗಿ ಶುರು ಮಾಡಿದ್ದೀನಿ. ಯಾಕಂದರೆ ಒಂದು 2 ಡೇಸ್ ಬ್ಲಾಗೇ ಮಾಡಿಲ್ಲ. ಶನಿವಾರ ಭಾನುವಾರ 2 ದಿನವೂ ಬ್ಲಾಗ್ ಮಾಡಿಲ್ಲ. ಜೊತೆಗೆ ಮನೇಲಿ ಪಾಪ ಮಕ್ಕಳಿಗೆ ಅಂತ ಏನೂ ಅಡುಗೆ ಊಟ ಅಂತ ಹೇಳಿ ಸ್ಪೆಷಲಾಗೂ ಮಾಡಿಕೊಟ್ಟಿಲ್ಲ. ಥರ ಏನೋ ಬೋರಿಂಗ್ ಅಂತ ಅನಿಸ್ತು, ಏನೋ ಒಂಥರ ಫೀಲ್ ಬ್ಯಾಡ್ ಅಂತ ಅನ್ನಿಸ್ತಾ ಇತ್ತು, ಏನೋ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗಿತ್ತು. ಬೇಜಾರು ಅಂತ ಅಂದರೆ ಯಾವುದು ಮ್ಯಾಟರ್ ಆ ಥರ ಎಲ್ಲ ಏನೂ ಇಲ್ಲ, ಹಾಗೆ ಹೀಗೆ ಅನ್ನೋ ಥರ ಏನೂ ಇಲ್ಲ. ಬಟ್ ನಾನು ನಿಮಗೆ ಫ್ರೈಡೇ ಬ್ಲಾಗಲ್ಲಿ ಶೇರ್ ಮಾಡಿದಾಗೆ ಒಂದು ಪ್ರಾಪರ್ಟಿ ತೊಗೋಬೇಕು ಅಂತ ಅಂದ್ಕೊತಾ ಇದ್ದೀವಿ ಅಂತ ಹೇಳಿದ್ದೆ. ಹಾಗೆ ಅಂದರೆ ಹೆಂಗಾಗತ್ತೆ ಅಂತಂದರೆ, ಇನ್ನೇನು ಕೊನೆ ಮೂಮೆಂಟ್ವರೆಗೂ ಬರುತ್ತೆ, ಇನ್ನೇನು ತೊಗೊಂಡು ಅಪ್ಪ ಇದು ಓಕೆ ಆಗುತ್ತೆ ಅನಿಸುತ್ತೆ, ಫೈನಲಿ ಇದು ನಮ್ಗೆ ಇಷ್ಟ ಆಯಿತು, ಚೆನ್ನಾಗಿದೆ, ತೊಗೊಳ್ಳೋಣ ಅಂತ ಅಂದ್ಕೊತೀವಿ, ಅಷ್ಟರಲ್ಲಿ ಮಿಸ್ ಆಗುತ್ತೆ. ನಾನು ಇದನ್ನು ಶೇರ್ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಸುಮ್ಮನೆ ಹುಡ್ಕೋದು ಮಾಡೋದು ತೋರಿಸೋದು ಅದೆಲ್ಲ ಯಾಕೆ ಬೇಕು, ಫೈನಲಿ ಏನಾದರೂ ಒಂದು ಸಿಕ್ತು ಅಂದರೆ ಆಯಿತು ಅಂದಾಗ ತೊಗೊಂಡ್ವಿ ಅಂತ ಹೇಳೋಣ ಅಂತ. ಯಾಕಂತಂದರೆ ನಮ್ಮ ಮನೆಯವ್ರಿಗೆ ಎರಡೆರಡು ಯೋಚನೆ ಇರುತ್ತೆ. ಒಂದ್ಸರಿ ಸೈಟ್ ತೊಗೊಳೋಣ ಅಂತಾರೆ, ಒಂದ್ಸರಿ ಬೇಡ ನಾನು ಏನಾದರೂ ಬೇರೆ ಬಿಸ್ನೆಸ್ ಮಾಡ್ತೀನಿ, ಬಿಸ್ನೆಸ್ಗೆ ಅಮೌಂಟ್ ಹಾಕ್ತೀನಿ ಅಂತ ಹೇಳ್ತಾರೆ. ಅಷ್ಟು ಹತ್ರದಲ್ಲಿ ಎಲ್ಲಾದರೂ ಒಂದು ಸೈಟ್ ಸಿಕ್ಕಿದ್ರೆ ತಗೊಳ್ಳೋಣ, ಇಲ್ಲ ಅಂತಂದರೆ ಅವರು ನೆಕ್ಸ್ಟ್ ಏನೋ ಬೇರೆ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ಮಾಡ್ತೀನಿ ಅಂತ ಅಂತಿದ್ರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಬಟ್ ಏನಾಯಿತು ಅಂದರೆ 2 ಸೈಟು ತುಂಬ ಕ್ಲೋಸ್ ಮೂಮೆಂಟ್ವರೆಗೂ ಬಂದು ಕೈಯಲ್ಲಿ ಬಿಟ್ಟೋಯ್ತು. ಹಂಗಾಗಿ ಸ್ವಲ್ಪ ಬೇಜಾರಾಯಿತು. ನಮ್ಮ ಮನೆಯವ್ರಿಗೂ ಅದೇ ಹೇಳ್ತಾ ಇದ್ದೆ. ಒಂದಂತೂ ನಿಜಾನ, ಅವರು ಪೇಪರ್ಸು ಕೊಟ್ಟು ಒಂದು 10 ಡೇಸ್ ಆಗಿತ್ತು. ನಮ್ಮ ಮನೆಯವರು ಟೂ ವೀಲರಲ್ಲಿ ನಮ್ಮ ಗಾಡಿಯಲ್ಲೇ ಇಟ್ಕೊಂಡು 10 ದಿನ ಓಡಾಡ್ಕೊಂಡೆ ಟೈಮ್ ಪಾಸ್ ಮಾಡಿದರು. ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ. ಲಾಯರಿಗೆ ಒಂದು ಲೀಗಲ್ ಪ್ರಕಾರ ಕೊಟ್ಟು ಅವ್ರದ್ದು ಚೆಕ್ ಮಾಡಿಸೋದೆಲ್ಲ ಇತ್ತಲ್ಲ, ಅದೆಲ್ಲ ಮಾಡಿಸಿಲ್ಲ. ಬಟ್ ಅವ್ರಿಗೆ ಹೇಳಿದರು, ನಮ್ಮ ವೈಫ್ಗೆಲ್ಲ ಒಂದ್ಸರಿ ತೋರಿಸ್ಬಿಟ್ಟು ಲಾಯರಿಗೆಲ್ಲ ಕೊಟ್ಟು ಆಮೇಲೆ ಮುಂದಿದ್ದು ಮಾತಾಡೋಣ ಅಂತ ಹೇಳಿ ಎಲ್ಲನೂ ಓಕೆ. ನಾನು ಹೋದೆ, ಎಲ್ಲ ನೋಡ್ಕೊಂಬಂದೆ. ನೋಡ್ಕೊಂಬಂದು ಕರೆಕ್ಟಾಗಿ ನೋಡಿ 2 ಫ್ರೈಡೇ ಅಂದ್ಕೊಳ್ತೀನಿ. ಹಾಂ, ಈ ಫ್ರೈಡೇ ಅಮ್ಮಂಗೂ ಇಲ್ಲೊಂದು ಬೇರೆ ಒಂದು ಸೈಟ್ ತೊಗೊಂಡೋಗಿ ತೋರಿಸಿದ್ದೆ. ಬಟ್ ಲಾಸ್ಟ್ ಫ್ರೈಡೇ ನಾನು ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟೆ ನೋಡಿ ಬನಶಂಕರಿ ಅಮ್ಮಂಗೆ. ಆ ಟೈಮಲ್ಲಿ ಒಂದು ಫ್ರೈಡೇ ಒಂದು ಸೈಟ್ ನೋಡಿದ್ವಿ. ಆ ಟೈಪ್ ಅಂದರೆ ತುಂಬ ಇಷ್ಟ ಆಗಿತ್ತು. ಅದು ಕೂಡ ಒಂಚೂರು ನಮ್ಮ ಮನೆಯವರ ನೆಗ್ಲೆಕ್ಟ್ ಮಾಡಿದ್ರಿಂದ ಒಂಚೂರು ಬೇಗ ಬೇಗ ಮೂವ್ ಮಾಡಬೇಕಾಗಿತ್ತು. ಯಾಕಂದರೆ ನಮಗೆ ಅವಶ್ಯಕತೆ ಇರೋದು, ಬೇಕು ಅಂತ ಅನಿಸಿರೋದು, ನಮ್ಗೆ ಇಷ್ಟ ಆಗೋವಂಥದ್ದನ್ನು ಫಸ್ಟು ನಾವು ತೊಗೊಬಿಡ್ಬೇಕು ಸಿಕ್ಕಿದ ತಕ್ಷಣ, ಅಥವಾ ಅದ್ರ ಬಗ್ಗೆ ವಿಚಾರಿಸ್ಕೋಬೇಕು, ಎಲ್ಲ ಮಾಡಬೇಕಿತ್ತು. ಎಲ್ಲೋ ಒಂದು ಕಡೆ ಅವರು ನೆಗ್ಲೆಕ್ಟ್ ಮಾಡಿದ್ರು, ಹಾಗಾಗಿ ಅದು ಒಂದು ಕೈ ತಪ್ಪೋಯ್ತು. ಇನ್ನು ಈಗ ನೋಡಿದ್ವಿ, ಈ ಫ್ರೈಡೇನು ಕೂಡ ಒಂದು ಲಾಸ್ಟ್ ಫ್ರೈಡೆ ಅದು ನೋಡಿದ್ವಿ. ಅದು ಕೂಡ ಹೇಗೆ ಅಂತಂದರೆ ಇಷ್ಟ ಆಯಿತು. ಬಟ್ ನಮ್ಮ ಎರಡೊಂದು ಮನಸ್ಸಲ್ಲಿ ನಮಗೆ ಅದು ಫಸ್ಟ್ ಒಂದು ಬೆಟರಾಗಿ ನೋಡ್ಬಿಟ್ಟಿರ್ತೀವಲ್ವ, ತುಂಬ ಚೆನ್ನಾಗಿರೋದು ನೋಡಿರ್ತೀವಿ. ನೋಡ್ಬಿಟ್ಟು ಅದು ಕೈ ತಪ್ಪು ಹೋದಾಗ ಬೇರೆ ಯಾವುದೇ ನೋಡಿದ್ರು ನಮ್ಮ ಮೈಂಡಲ್ಲಿ ಏನಿರುತ್ತೆ ಅದೇ ಥರದ್ದೇ ಬೇಕು, ಇಲ್ಲಾಂದರೆ ಅದಕ್ಕಿಂತ ಸ್ವಲ್ಪ ಬೆಟರಾಗಿರೋದು ಬೇಕು ಅನ್ಸುತ್ತೆ, ಅದಕ್ಕಿಂತ ಲೋ ಹೋಗೋಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಎರಡು ಈ ಥರ ಆಗೋಯ್ತಲ್ಲ. ಬಟ್ ಫಸ್ಟ್ is best ಅನ್ನಂಗೆ ತುಂಬ ಚೆನ್ನಾಗಿರೋದು ಸಿಕ್ಕಿತ್ತು ಫಸ್ಟೇ. ಮಿಸ್ ಮಾಡ್ಕೊಂಡ್ವಲ್ಲ, ನಮ್ಮ ಬೇಜವಾಬ್ದಾರಿಯಿಂದ ಕೈ ತಪ್ಪು ಹೋಯ್ತಲ್ಲ, ನಾವೇನು ಅಂದ್ಕೊಂಡಿದ್ವಿ ರೇಟು ಆ ರೇಟಿಗೆ ಸಿಗ್ತಾಯಿತ್ತು ಅಂತ. ಹಂಗಾಗಿ ಒಂದು 2 ಡೇಸ್ ನಮಗೆ ಒಂಥರ ಬೇಜಾರಾದಂಗೆ ಆಗೋಗ್ಬಿಟ್ಟಿತ್ತು. ನನಗೆ ಸಖತ್ ಫೀಲ್ ಆಗೋಯ್ತು, ಎರಡು ಶುಕ್ರವಾರನೂ ಹಿಂಗೆ ಆಯ್ತಲ್ಲ ಅಂತ ಹೇಳಿ. ಓಕೆ, it's okay, ನೋಡೋಣ. ನಮಗೆ ಅದೇನೋ ಹೇಳ್ತಾರಲ್ಲ, ಹೆಣ್ಣು ಹೊನ್ನು ಮಣ್ಣು ಈ ಮೂರು ಯಾರಿಗೆ ಯಾವಾಗ ಸಿಗಬೇಕು ಅಂತ ಇರುತ್ತೋ ಆವಾಗಲೇ ಅವ್ರಿಗೆ ಸಿಗೋದು. ಯಾವುದು ಸಿಗಬೇಕು ಅಂತ ಇರುತ್ತೋ ಅದೇ ಸಿಗೋದು. ನಾವು ಎಷ್ಟೇ ಏನೇ ಪ್ರಯತ್ನ ಪಟ್ಟರು, ಎಷ್ಟೇ ಹುಡುಕಿದ್ರು ಕೆಲವೊಂದು ಪಕ್ಕದಲ್ಲೇ ಇರುತ್ತೆ, ಗೊತ್ತಿರೋದಿಲ್ಲ, ಕೊನೆ ಮೂಮೆಂಟಲ್ಲಾದರೂ ಸಿಗುತ್ತೆ ಹಾಗೆ. ಬಟ್ ಆದರೂ ಒಂದು 2 ಡೇಸ್ ನಂಗೆ ತುಂಬ ಬೇಜಾರಾಗೋಗ್ಬಿಟ್ಟಿತ್ತು, ಸಖತ್ತು ಫೀಲ್ ಬ್ಯಾಡ್ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಯಾಕೋ ಮೂಡ್ ಆಫ್ ಅನ್ನಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ಒಂದು 2 ಡೇಸ್ ವ್ಲಾಗ್ ಮಾಡಿರಲಿಲ್ಲ. ಸುಮ್ಮನೆ ಒಂದು ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡೋಣ, ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ಹಾಗಾಗಿ ಇವತ್ತು ಮಂಡೇ, ಬಟ್ ಬೆಳಗ್ಗೆ ನಾನು ವ್ಲಾಗ್ ಮಾಡಿಲ್ಲ. ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಇರೋದ್ರಿಂದ ಬೆಳಗ್ಗೆ ಬೇಗ ಬೇಗ ಪೂಜೆ ಮಾಡಬೇಕಾಗಿತ್ತು. ಮನೆಯವರೆಲ್ಲ ಮಾಡಿ ಹೋಗಿದ್ದಾರೆ ಇವತ್ತೆಲ್ಲ, ಅವರೇ ಬೇಗ ಬೇಗ ಮಾಡಿದ್ರು, ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ದೆ. ಬಟ್ ಅಡುಗೆ ಎಲ್ಲ ಏನೂ ಮಾಡ್ತಾ ಇಲ್ಲ, ಜಸ್ಟ್ ಒಂದು ಮಧ್ಯಾಹ್ನ ಊಟಕ್ಕೆ ಮೊಸರು ಅನ್ನ ಅಷ್ಟೇ. ರಾತ್ರಿಗೆ ಮಕ್ಕಳಿಗೆಲ್ಲ ಸೇರಿಸಿ ಏನಾದರೂ ಒಂದು ಸ್ಪೆಷಲಾಗಿ ಪಾಪ ಮಾಡಿಕೊಡೋಣ ಅಂತ. ಅದ್ರ ಜೊತೆಗೆ ಶನಿವಾರ ನನಗೆ ಅಪ್ಪ ಸೊಪ್ಪು ಕಳಿಸಿದ್ರು. ಅಪ್ಪ ಒಂದು ಲಾಟು ಸೊಪ್ಪು ಮನೆಗೆ ಬಂದಿತ್ತು. ಆ ಸೊಪ್ಪು ಬಿಡ್ಸೋಷ್ಟರಲ್ಲೇ ನನಗೆ ಒಂಥರ ಹೆಂಗಾಗೋಯ್ತು ಅಂದರೆ, ಮೊದಲೇ ಬೇಜಾರಲ್ಲಿದೆ, ಅದರಲ್ಲಿ ಒಂದಷ್ಟು ಸೊಪ್ಪು ಬೇರೆ ತಂದು ಬೆಳಗ್ಗೆ ಕೂತು ಮಧ್ಯಾಹ್ನವರೆಗೂ ಆ ಸೊಪ್ಪನ್ನು ಬಿಡಿಸೋಷ್ಟರಲ್ಲಿ ಒಂಥರ ಇನ್ನೂ ಬೋರ್ ಆದಂಗೆ ಆಗೋಗ್ಬಿಟ್ಟು ಬೇಜಾರಾಗೋಗ್ಬಿಡ್ತು. ಯಾವ ವ್ಲಾಗು ಮಾಡೋಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಓಕೆ, ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ನನಗೆ ಮೂಡ್ ಆಫ್ ಆಗ್ತಾ ಇರುತ್ತೆ. ಇವತ್ತು ಅಷ್ಟೇ ಬೆಳಗ್ಗೆ ನಾನು ವ್ಲಾಗ್ ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ. ಈಗ ನನ್ನ ಒಂದು ವ್ಲಾಗ್ ಶುರು ಮಾಡಿದ್ದು ಮಧ್ಯಾಹ್ನ. ಅಲ್ಲೇ ಪಕ್ಕದಲ್ಲೇ ನಿಮಗೆ ಕಾಣಿಸ್ತಾ ಇದೆ ಟೈಮ್ ಎಷ್ಟಾಗಿದೆ ಅಂತ, 2:25 ಆಯಿತು. ಸುಮಾರು ಕೆಲಸಗಳು ಪೆಂಡಿಂಗ್ ಇದೆ ಫ್ರೆಂಡ್ಸ್. ನಾನು ಡ್ರೆಸ್ಸು ಸ್ಟಿಚಿಂಗ್ಗೆ ಅದು ಹಾಕೋಣ ಅಂತ ಹೋಗಿದ್ದು, ಅವತ್ತು ಟೈಲರ್ ಇರಲಿಲ್ಲ, ಹಾಕೋಕ್ಕಾಗಿಲ್ಲ. ಸ್ಟಿಚಿಂಗ್ ಹೊರಬೇಕು. ಜೊತೆಗೆ ಹುಷಾರ್ ಹತ್ರ ತಂದಿದ್ದು ಡ್ರೆಸ್ ಅಂತೀನಿ ಸಾರಿ, ನಮ್ಮ ಮನೆಯವ್ರಿಗೆ ಶರ್ಟು ಅದೆಲ್ಲ ವಾಪಸ್ ಕೊಡೋಣ ಅಂತ ಅಂದ್ಕೊಂಡಿದ್ದು, ಅದು ವಾಪಸ್ ಕೊಟ್ಟಿಲ್ಲ, ಅದು ಹಾಗೆ ಇದೆ. ಅದು ತೊಗೊಂಡೋಗಿ ವಾಪಸ್ ಕೊಡಬೇಕು. ಇಲ್ಲೇ ಇಟ್ಟಿದ್ದೀನಿ ಅವತ್ತಿಂದನೂ ಕೂಡ. ಅಲ್ಲೇ ಆಲ್ಮೋಸ್ಟ್ ಒಂದು 3 ಡೇಸ್ ಆಯ್ತಾ ಬಂತೇನೋ, ಅದು ಅಲ್ಲೇ ಇದೆ. ಜೊತೆಗೆ ಐಬ್ರೋ ಮಾಡಿಸ್ಬೇಕು, ಹೋಗಿ ಐಬ್ರೋ ಮಾಡಿಸಿಲ್ಲ, ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೋಗಿ ಐಬ್ರೋ ಮಾಡಿಸ್ಕೊಂಡು ಆ ಡ್ರೆಸ್ ಅವರಿಗೆ ಅಂದರೆ ಅವ್ರು ನಮ್ಮ ಮನೆಯವ್ರದ್ದು ಶರ್ಟು ಟಿ ಶರ್ಟ್ ಬೇಡ ಅಂತ ಇಟ್ಟಿದ್ರಲ್ಲ, ಅದನ್ನೆಲ್ಲ ಅವ್ರಿಗೆ ವಾಪಸ್ ಕೊಟ್ಟು, ಹಾಗೆ ಟೈಲರ್ ಶಾಪ್ಗೆ ಹೋಗಿ ನನ್ನ ಒಂದು ಡ್ರೆಸ್ ಎಲ್ಲ ಸ್ಟಿಚಿಂಗ್ ಹಾಕಿ ಹಾಕ್ಬಿಟ್ಟು ಬರೋಣ. ಸಾಯಂಕಾಲ ಸ್ವಲ್ಪ ಮಕ್ಕಳಿಗೆ ಸ್ಪೆಷಲಾಗಿ ಏನಾದರೂ, ಒಂದು 2 ಡೇಸಿಂದ ನಾನು ಸರಿಯಾಗಿ ಏನೂ ಮಾಡಿಲ್ಲ. ನೆನ್ನೆ ಸಂಡೇ ಆದರೂ ನಾನ್ ವೆಜ್ ಮಾಡಿಲ್ಲ ನಾವು. ಮನೆಯವ್ರದ್ದೊಂದು ಅವರ ಫ್ರೆಂಡ್ ಅವ್ರದ್ದು ಯಾವುದೋ ಫಂಕ್ಷನ್ ಇತ್ತು ಅಂತ ಅವ್ರು ಅಲ್ಲಿ ಹೋಗಿದ್ರು. ನಾನು ಮಕ್ಕಳು ಅಷ್ಟೇ ಹೊರಗಡೆ ಹೋಟ್ಲಿಂದ ತಿಂಡಿ ತರಿಸ್ಕೊಂಡು ತಿಂದ್ವಿ. ಮಧ್ಯಾಹ್ನ ಊಟನೂ ಕೂಡ ಅದೇ ಆಗೋಯ್ತು. ಹಾಗಾಗಿ ರಾತ್ರಿನೂ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಶನಿವಾರ ಮಾಡಿದ ಸಾಂಬಾರಿತ್ತು, ಅದೇ ಆಗೋಯ್ತು. ಹಾಗಾಗಿ ಒಂಥರ 2 days very boring day ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಇವತ್ತೊಂದು ಸ್ವಲ್ಪ ಹ್ಯಾಪಿಯಾಗಿ ಡೇನ ಶುರು ಮಾಡೋಣ ಅಂತೇಳಿ ಬೆಳಿಗ್ಗೆ ಮಾಡಿದೆ, ಬಟ್ ಆಗಲಿಲ್ಲ, ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಇವಾಗ ಮಧ್ಯಾಹ್ನದಿಂದ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೋಗುತ್ತೆ ಏನು ಒಂದು ಆಫ್ಟರ್ನೂನ್ ಟು ನೈಟ್ ವ್ಲಾಗ್ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ.
ಕೆಲವೊಂದು ಟೈಮಲ್ಲಿ ನಾವು ಅಂದ್ಕೊಂಡಿದ್ದು ಆಗಿಲ್ಲ ಅಂದಾಗ ಸ್ವಲ್ಪ ಬೇಜಾರಾಗತ್ತಲ್ಲ, ಹಾಗೆ ನನಗೂ ಕೂಡ ತುಂಬ ಬೇಜಾರಾಯಿತು. ಯಾವುದೇ ಆದರೂ ಅಷ್ಟೇ, ನಮಗೆ ಅಂದ್ಕೊಂಡಾಗ ಸಿಕ್ಕಿದಾಗ ಅಥವಾ ನಾವು ಮಾಡಬೇಕು ಅಂದಾಗ ಮಾಡಿಬಿಟ್ರೆ ಅದೇನೋ ಒಂದು ಖುಷಿ ಜಾಸ್ತಿ ಇರುತ್ತೆ. ಬಟ್ ಅದು ಸ್ವಲ್ಪ ಲೇಟಾಗಿ ನಿಧಾನವಾಗಿ ಸತಾಯಿಸಿ ಸತಾಯಿಸಿ ಆದರೆ ಏನೋ ಒಂಥರ ಬೇಜಾರಾಗುತ್ತೆ. ಯಾಕೆ ಈ ಥರ ಆಗುತ್ತೆ ನಮಗೆ, ಯಾಕೆ ಈ ಥರ ಅನಿಸುತ್ತೆ, ಅಥವಾ ನಾವೇ ಎಲ್ಲೋ ಬೇಜವಾಬ್ದಾರಿಯಿಂದ ಕಳ್ಕೊಂಡ್ವಾ ಅನ್ನೋ ಥರ ಆ ಥರ ಫೀಲ್. ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ನಮಗೆ ಋಣ ಅಲ್ಲಿಲ್ಲ ಅಂತ ಅಂದರೆ ಅದು ನಮ್ಮ ಹತ್ರನೇ ಇದ್ದರೂ ಅದು ನಮಗಾಗಲ್ಲ ಅಂತಾರಲ್ಲ ಹಾಗೆ. ಈಗ ಇದು ಬಂದು ಶನಿವಾರ ಫ್ರೆಂಡ್ಸ್, ಇದು ಶನಿವಾರ ನೋಡಿ ಎಷ್ಟು ಸೊಪ್ಪು ಅಪ್ಪ ಕೊಟ್ಟು ಕಳಿಸಿದ್ದಾರೆ. ನಾನು ಅಮ್ಮಂಗೆ ಶುಕ್ರವಾರ ಹೇಳಿದ್ದೆ ಪಾಲಕ್ ಪನ್ನೀರ್ ಮಾಡಬೇಕು ಅಂದ್ಕೊಂಡಿದ್ದಮ್ಮ, ಪಾಲಕ್ ಸೊಪ್ಪು ಸಿಕ್ಕಿರಲಿಲ್ಲ ಅಂತ ಹೇಳಿ ನಾನು ಬೇರೆ ಗ್ರೇವಿ ಮಾಡಿದ್ದೆ ಅಂತ. ಹಾಗಾಗಿ ಅಪ್ಪ ಶನಿವಾರ ಎಷ್ಟು ವೆರೈಟಿ ಸೊಪ್ಪಿದೆ ಅಷ್ಟು ಸೊಪ್ಪು ಕಟ್ಟುಗಳು ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ನನಗೇನಂತಂದರೆ ಆ ಸೊಪ್ಪು ನೋಡ್ತಾಯಿದ್ರೆ ನಾವೇನು ಮನುಷ್ಯರು ಹಸುನೋ ಅನ್ನೋ ಥರ ಫೀಲ್ ಆಗೋಯಿತು. ಯಾಕಂದರೆ ಇಷ್ಟು ಸೊಪ್ಪು ಯಾರು ತಿನ್ನೋಕ್ಕಾಗತ್ತೆ, ಇಷ್ಟನ್ನೆಲ್ಲ ಜೊತೆಗೆ ಹಾಗೆ ಇಡೋಕ್ಕೂ ಆಗೋದಿಲ್ಲ. ನಾನೇನು ಮಾಡಿದೆ ಅಂತ ಇಡೀ ದಿನ ಕೂತ್ಕೊಂಡು ಅದಕ್ಕೆ ವ್ಲಾಗೇ ಮಾಡೋಕ್ಕೋಗಿಲ್ಲ. ಇಡೀ ದಿನ ಕೂತ್ಕೊಂಡು ನಿಧಾನವಾಗಿ ಆ ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದಾಯಿತು. ಅದೇ ಟೈಮು ಸಂಜೆವರೆಗೂ ಹಿಡಿದ್ಬಿಡ್ತು. ಆನಂತರ ಮಂಡೇ ಇವತ್ತು ನಾನು ಆ ಒಂದು ಕ್ಲಿಪ್ಪಿಂಗ್ಸನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಈಗ ಬಂದು ಚೈತನ್ಯ ಡ್ಯಾನ್ಸ್ಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾಳೆ. ಚಿಂಟು ಇನ್ನೂ ಮನೆಗೆ ಬಂದಿಲ್ಲ, ಅವನ್ನ ಸ್ಕೂಲಿಂದ ಕರ್ಕೊಂಬಂದವರು ಸೀದಾ ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಿತ್ತು. ಹಾಗಾಗಿ ಅವನ್ನ ಹೇರ್ ಕಟ್ಟಿಂಗ್ ಶಾಪಲ್ಲೇ ಬಿಟ್ಟು ಅಪ್ಪ ಮಗಳಿಬ್ಬರು ಬಂದಿದ್ದರು. ಆನಂತರ ಆಮೇಲೆ ಹೋಗಿ ಚಿಂಟುನ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಬಂದಿದ್ದು. ನಾನು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಬೇಕಲ್ಲ ಮಕ್ಕಳಿಗೆ ಅಂತ ಹೇಳಿ ಸ್ನ್ಯಾಕ್ಸ್ ಕೊಡ್ತಾಯಿದ್ದೀನಿ.
ಅಲ್ಲ, ಯೂನಿಫಾರ್ಮ್ ಎಲ್ಲ ಬಿಚ್ಚು. ನಾನು ಏನಂದೆ, ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಆಮೇಲೆ ಹೇರ್ ಕಟ್ಟಿಂಗ್ ಹೋಗು ಅಂತ ಅಂದೆ ತಾನೇ ನಾನು. ಏಕ್ಸ್ಮಿ ಒಂದು ಇವತ್ತು ಹಾಕೊಂಡೋಗಿರೋದು. ಚೈತು ಬಾಚ್ಬೇಡ, ಅದು ವಾಶ್ ಮಾಡಬೇಕು ಅಂತ ತಲೆ ಸ್ನಾನ ಮಾಡೋವರೆಗೂ.
ಮತ್ತೆ ಇಷ್ಟುದ್ದ ಬಿಟ್ಟಿರಲ್ಲ ಹುಡುಗಿ ಥರ.
ಬಾ ಹೋಗಿ ಫಸ್ಟ್ ಸ್ನಾನಕ್ಕೆ ಹೋಗು. ಈಗ ಯೂನಿಫಾರ್ಮ್ ವಾಶ್ ಕಾಕು.
ಮತ್ತೆ ನಾನು ನೋಡ್ತೀನಿ ಏನಾಗಿದೆ?
ಏನೋ ಇದೆ ತಿನ್ನಕ್ಕೆ, ಏನೋ ಇಟ್ಕೊಂಡು ಇವ್ರು ಒಬ್ಬರೇ ಅಲ್ಲೆಲ್ಲ ಹೋಗ್ಬೇಡ, ಸೀದಾ ಸ್ನಾನಕ್ಕೆ ಹೋಗೋ. ಅಲ್ಲಡ
ಈ ಕಡೆ ಈ ಕಡೆ ಈ ಕಡೆ ಬಾತ್ರೂಮ್.
ಇಡೀ ಮನೆಯೆಲ್ಲ ಓಡಾಡ್ಬೇಡ, ಹೋಗಿ ಬಾತ್ರೂಮ್ಗೆ ಹೋಗಿ ಸೀದಾ.
ಸೌಂಡ್.
ಚೈತು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇರೋದು.
ಹಳೆ ಫೋನ್ದು.
ಈಗ ತಾನೇ ಹೋಗಿ ಚೈತುನ ಡ್ಯಾನ್ಸ್ ಕ್ಲಾಸ್ ಹತ್ರ ಬಿಟ್ಟು ಜಸ್ಟ್ ಹಾಗೆ ಹೋಗಿ ಐಬ್ರೋ ಎಲ್ಲ ಮಾಡಿಸೋದಿತ್ತು. ಐಬ್ರೋ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಅವರಿಗೆ ಬಟ್ಟೆ ಕೊಡೋದಿತ್ತು. ಹೋಗಿ ಅವ್ರಿಗೆ ಬಟ್ಟೆ ಕೊಟ್ಟು,
ಯಾರು ಯಾರಿಗೆ? ಓ, ಎಕ್ಸ್ಚೇಂಜ್.
ಅವ್ರಿಗೆ ಕೊಡೋದಿತ್ತು, ಅವ್ರಿಗೆ ಹೋಗಿ ಬಟ್ಟೆ ಕೊಟ್ಟು ಇವಾಗ ಡ್ರೆಸ್ ಸ್ಟಿಚಿಂಗ್ ತೊಗೊಂಬೋಗೋ, ಸ್ಟಿಚಿಂಗ್ ತೊಗೊಳೋದು. ನೀನು ಸ್ವಿಮ್ಮಿಂಗ್ ಬಿಟ್ಬಿಟ್ಟು ಹಂಗೆ ಸ್ಟಿಚಿಂಗ್ ಕೊಟ್ಬಿಟ್ಟು ಬರ್ತೀನಿ.
ಏನು?
ನಂದು ಬಟ್ಟೆ ಸೀರೆ ನನ್ನ ಬಟ್ಟೆ ಹತ್ರ ಇದೆ.
ಎಲ್ಲಿದೆ?
ಎಲ್ಲ ಹೇಳ್ಬೇಕು ಇವನಿಗೆ, ಎಲ್ಲಿದೆ ನಾನೇ ಎತ್ಕೊಂಬಂದ್ಬಿಡ್ಬೋದಪ್ಪ.
ಸೀರೆ ಎಲ್ಲಿದೆ ಅಂತ ಕೇಳಿ.
ಮೊನ್ನೆ ಸ್ಟಿಚ್ ಮಾಡಿಸ್ತೀನಿ ಅಂತ ಹೇಳಿಲ್ವೇನೋ, ನೋಡಿ ಹೆಂಗೆ ಆಡ್ತಾನೆ. ಹಾಂ,
ಅದು ಅದಕ್ಕೆ ಹೇಳಿದ್ರು ನಮ್ಮ ಅಕ್ಕ, ನಮ್ಮ ಅಮ್ಮಂಗೆ.
ಎತ್ಕೋ ಬ್ಯಾಗ್ ಅದು. ಅವ್ರು ಸ್ಟಿಚಿಂಗ್ ಕೊಡೋಕ್ಕೆ ಆಗಲಿಲ್ಲ, ಅದಕ್ಕೆ ಟೈಮ್ ಆಯಿತು ಅಂತ ಬಂದೆ. ಹಿಂಗೆ ಹಿಂಗೂ ಚಿಂಟು ಸ್ವಿಮ್ಮಿಂಗ್ ಕ್ಲಾಸ್.
ವಾ, ಕೂದಲು ಕೂದಲು.
ಕೂದಲು ಕೂದಲು ಅದು ಇರೋದೇ ಹಾಗೆ.
ಅಜ್ಜಿ ಕೂದಲು.
ನೀಟಾಗಿ ಲಾಕ್ ಮಾಡಿ.
ಏನು ಅನಿಸ್ತೀರದ್ರಲ್ಲಿ?
ಏನು ಹೊಲ್ಸ್ಬೇಕು ಹೇಳಪ್ಪ, ನೀನು ಹೇಳಿದ್ನೇ ಹೊಲ್ಸ್ಕೊತೀನಿ.
ಹೇಳಿ ನೀವು.
ಏನು ಹೇಳೋದು ಹೇಳಿ. ಇವಾಗ ಚೈತುನ ಬಿಟ್ಟು ಬಂದು ಅಲ್ಲೋಗಿ ಅಲ್ಲೋಗಿ ಇವಾಗ ಇವನ್ನ ಬಿಟ್ಟು ಇನ್ನೊಂದು ಕಡೆ ಹೋಗಿ ಇವತ್ತು ಪೂರ್ತಿ ಹೆಂಗೆ ಅಂದರೆ 2 ದಿನದಿಂದ ಏನೂ ಕೆಲಸ ಮಾಡ್ತೆ ಆರಾಮಾಗಿ ಹೆಂಗೆ ರೆಸ್ಟ್ ಮಾಡೋದನ್ನೋ ಇವತ್ತು ಅಷ್ಟು 2 ದಿನದ್ದು ಸೇರಿಸಿ ಒಂದೇ ದಿನ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಳ್ತಾ ಇದ್ದೀನಿ. ಇದು ನಾನು ಮೊನ್ನೆ ಯಾವಾಗಲೂ ಹೋದಾಗ ಕೊಡೋಣ ಅಂದ್ಕೊಂಡ್ವಿ, ಟೈಮ್ ಆಯಿತು, ಜೊತೆಗೆ ಅವರು ಬೇರೆ ಇರಲಿಲ್ಲ ಅಂದ್ಬಿಟ್ಟು ಹಾಗೆ ಇದನ್ನು ತೊಗೊಂಬಂದ್ಬಿಟ್ಟಿದೆ. ಇವಾಗ ಹೋಗಿ ಕೊಟ್ಟು ಸ್ಟಿಚಿಂಗ್ ಎಲ್ಲನೂ ಚಿಂಟುನ ಸ್ವಿಮ್ಮಿಂಗ್ ಬಿಟ್ಬಿಟ್ಟು ಕೂತಿದ್ದು ಆಮೇಲೆ ಕರ್ಕೊಂಡು ಬರಬೇಕು. ಹೋಗೋಣಪ್ಪ, ನಡೀರಿ.
ಈಗ ಚಿಂಟುನ ಸ್ವಿಮ್ಮಿಂಗ್ ಬಿಟ್ಟು ನಾನು ಬಂದಿದ್ದೀನಿ. ಡ್ರೆಸ್ ಸ್ಟಿಚಿಂಗ್ ಜೊತೆಗೆ ಒಂದು ಸ್ಯಾರಿದು ಬ್ಲೌಸು ಕೂಡ ಸ್ಟಿಚಿಂಗ್ ಮಾಡಿಸೋದಿತ್ತು. ಇದರಲ್ಲಿ ಸ್ಲೀವ್ಸಿಗೆ ಯಾವ ಥರ ಒಂದು ಡಿಸೈನ್ ಕೊಡಿಸೋದು ಅಂತ ಈ ಒಂದು ಪರ್ಪಲ್ ಟೈಪಲ್ಲಿ ಇರುವಂಥದ್ದು ಆ್ಯಂಡ್ ಜಿಗ್ಜಾಗ್ ಟೈಪಲ್ಲಿ ಕಾಣಿಸೋದಲ್ಲ, ಈ ಥರದ ಒಂದು ಡಿಸೈನನ್ನು ನಾನು ಬ್ಲೌಸಿಗೆ ಡಿಸೈನ್ ಕೊಟ್ಟೆ. ಸ್ಲೀವ್ಸಿಗೆ ಇನ್ನೇನು ಬೇರೆ ಎಂಬ್ರಾಯ್ಡಿಂಗ್ ವರ್ಕ್ ಅದೆಲ್ಲ ಏನೂ ಬೇಡ. ನನಗೆ ಯಾಕೋ ಈ ನಡುವೆ ಜಾಸ್ತಿ ಹ್ಯಾಂಡ್ ವರ್ಕು ಎಂಬ್ರಾಯ್ಡಿಂಗ್ ನೋಡ್ತಾ ಇದ್ರೆ ಏನೋ ಒಂಥರ ಗಿಜಿ ಗಿಜಿ ಅನಿಸುತ್ತೆ, ಏನೋ ಒಂದು ಒಂಥರ ಏನೋ ಆ ಫೀಲ್ ಅನಿಸುತ್ತೆ ಅಂತ ಸ್ವಲ್ಪ ಪ್ಲೈನ್ ಸಾದಾನೆ ಹೊಲಿಸ್ದೆ. ಆನಂತರ ಒಂದು ಸ್ಯಾರಿಲಿ ಒಂದು ಲಾಂಗ್ ಡ್ರೆಸ್ ಈ ಥರ ಹೊಲ್ಸೋಣ ಅಂತ ಹೇಳಿ
ಬ್ಯಾಕ್ ಸೈಡು
ಬ್ಯಾಕು ಪ್ಲೇನ್ ಬರ್ತದೆ, ಫ್ರಂಟಲ್ಲಿ ಬಾರ್ಡ್ರ್ ಜರಿ ಪಲ್ಲು ಬರ್ತದೆ.
ಒಂದೇ ಯೋಚನೆ, ಯಾವ್ದಿಡೋದು ಯಾವ್ದಿಡೋದು ಅಂತ. ಇದು ಚೆನ್ನಾಗಿದೆ.
ನೆಕ್ಸ್ಟ್ ಯಾವ್ದಾದ್ರು ಮಾಡ್ಕೋಬೋದು, ನೆಕ್ಸ್ಟ್ದೇನಿಲ್ಲ. ನಾನು ಹೇಳಿದ ಪ್ಯಾಟರ್ನ್ ಆ ಥರ ಬರುತ್ತೆ. ಬೇಕಾದ್ರೆ ಬಫ್ ಫ್ರಂಟ್ ಬೇಕಾದ್ರೂ ಮಾಡ್ಕೋಬೋದು.
ನನಗೆ ಮಾಮೂಲಿ ರೌಂಡೇ ಇರಲಿ, ನನಗೆ ಇದೆಲ್ಲ ಡಿಸೈನ್ ಎಲ್ಲ ಏನೂ ಬೇಡ.
ಅಲ್ಲ, ಅದೆಲ್ಲ ಬೇಡ ಅಂದ್ರೆ ಮಾಮೂಲಿ ನೆಕ್ಸ್ಟ್ ಶೇಪ್ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಫ್ರಂಟ್ ಬೇಕು, ಅದ್ರಲ್ಲೇನಿಲ್ಲ.
ಇಡೀ ಹೋಗ್ಲಿ ನೋಡೋಣ, ಇದು ಒಂದು ಪ್ಯಾಟ್ರನ್ ಇರಲಿ. ಫ್ರಂಟಲ್ಲಿ ಇದೇ ಥರ ಬರುತ್ತಲ್ವಾ, ಇಡೀ ಹೋಗಿ ನೋಡೋಣ.
ಹ್ಞೂ.
ಕೆಲವೊಂದು ಕ್ಯಾಟ್ಲಾಗಲ್ಲಿ ನೋಡೋದಕ್ಕೆ ಇಷ್ಟ ಆಗುತ್ತೆ, ಬಟ್ ಸ್ಟಿಚಿಂಗ್ ಮಾಡಿಸಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಅನ್ನೋದು ಒಂದು ಯೋಚನೆ ಬರುತ್ತೆ. ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ, ಮುಂದೆ ಈ ಥರ ಬರೀ ಜರಿ ವರ್ಕ್ ಇರುತ್ತೆ, ಬ್ಯಾಕ್ ಸೈಡು ಜರಿ ಇಲ್ಲದೆ ಇರೋದು ಚೆನ್ನಾಗಿ ಕಾಣಿಸುತ್ತಾ, ನನಗೆಲ್ಲ ಎಲ್ಲ ಒಂದೇ ಪ್ಯಾಟ್ರನ್ ಮಾಡಿ ಅಂತ. ಅವರಿಲ್ಲ ಮೇಡಮ್ ಚೆನ್ನಾಗಿ ಕಾಣಿಸುತ್ತೆ, ಒಂದ್ಸರಿ ಟ್ರಯಲ್ ನೋಡಿ ಅಂತ. ಜೊತೆಗೆ ನನಗೆ ಕೈಯಲ್ಲಿ ತುಂಬ ಬಫಿ ಬಫಿ ಥರ ಬೇಡ, ಜಸ್ಟ್ ಒಂದು 3 ನೆರಿಗೆ ಇರೋ ಟೈಪಲ್ಲಿ ಕೊಡಿ ಅಂತ. ಕೆಲವೊಂದು ಹೀಗೆ ಹೋದರೆ ಏನಾದರೂ ಒಂದು ನೋಡ್ತಾ ಇರ್ತೀವಿ, ನೋಡಿ ಇದು ಅದು ಮಿಕ್ಸಪ್ ಮಾಡಿ ಒಂದು ಡ್ರೆಸ್ಸು ಸ್ಟಿಚಿಂಗ್ ಮಾಡಿಸೋಷ್ಟರಲ್ಲಿ ಸಾಕಾಗಿ ಹೋಗ್ಬಿಡುತ್ತೆ.
ಹಾಗೆ ಜಸ್ಟ್ ಈಗ
ಫ್ರೆಶ್ ಅಪ್ ಆಗಿ ಬಂದಿರೋದು. ನಮ್ಮ ಚೈತು ಎಲ್ಲ ಆಲ್ರೆಡಿ ಪೂಜೆ ಎಲ್ಲ ಮಾಡಾಗಿದೆ. ಟೈಮ್ ಬಂದು ಹಾಲು ಕೊಡುವ ಹಂಗೆ ಹಾಲು ಕಾಯಿಸ್ತೀನಿ.
ಹಾಕಿದ್ರೆ ಬಟ್ಟೆ ಹಾಕಕ್ಕೆ ಯಾವ ಥರ ಹಾಕಿದ್ರೆ?
ಹಾಂ, ಹಾಕಿ ಬಂದೆ. ಇಲ್ಲೇ ಅದು ಮಾಮೂಲಿ ಹಳೆ ಡ್ರೆಸ್ ಹೇಗಿತ್ತು ಹಾಗೇನೆ. ಅದು ಸ್ವಲ್ಪ ಸೆರಗೆಲ್ಲನೂ ಕೂಡ ತುಂಬ ಜರಿ ವರ್ಕ್ ಎಲ್ಲ ಇರೋದ್ರಿಂದ ಇಲ್ಲಿ ಈ ಥರ ಸೇಮ್ ಇದು ಪೂರ್ತಿ ಸೆರಗ್ ಬರುತ್ತೆ. ಇನ್ನು ನಾರ್ಮಲ್ ಕೆಳಗಡೆ ಹಂಗೆ, ಬಟ್ ಬ್ಯಾಕೂ ಪ್ಲೈನೇ ಬರುತ್ತೆ. ಹಿಂಗೆ ಕೆಳಗಡೆ ಏನು ಬರುತ್ತೆ ಅದೇ ಥರ. ಅದು ಸೆರಗ್ ಬಂದು ಫುಲ್ ಬಾಡಿಗೆ ಆಗಲ್ಲ ಅಂದರು, ಚಿಕ್ಕದಿದೆ ಅಂತ. ಜರಿ ಫ್ರಂಟ್ ಮಾತ್ರ ಜರಿ ಬರುತ್ತೆ.
ಸೊ ಮುಂದೆ ಮಾತ್ರ ಕೊಡ್ತಾರಂತ.
ಅದೇ ಸೆರಗದು ಜರಿ.
ಹಾಂ, ನೀವು ಹಿಂಗೆ ತೋರಿಸಿದ್ರೆ ಎಲ್ಲ.
ಫ್ರಂಟ್ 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 ಮಾತ್ರ.
ಹ್ಞೂ.
ಕಾಯ್ತಾ ಇದಾರೆ ನನ್ನ ಮಕ್ಕಳು, ಒಂಚೂರು ಹಾಲು ಕಾಯಿಸಿ.
ಸ್ಲೀವ್ಸ್ ಬಫ್.
ಸ್ಲೀವ್ಸ್ ಬಫ್ ಅಂದರೆ ಜಸ್ಟ್ ಒಂದು 3 ನೆರಿಗೆ ಕೊಡ್ಸಿದ್ದೀನಿ ಹಿಂಗೆ ಚಿಕ್ಕದಾಗಿ
ಬಿಸ್ಕೆಟ್.
ಹಾಂ, okay.
ನೆರಿಗೆ ಥರ ಬರೋ ಥರ. ಮತ್ತು ಇಲ್ಲಿ ಬಾರ್ಡ್ರು ಮಾಮೂಲಿ ಹಿಂಗೆ ಬಾರ್ಡ್ರ್ ಇರುತ್ತೆ, ಜಸ್ಟ್ ಇಲ್ಲೊಂದು 3 ನೆರಿಗೆ ಇರುತ್ತೆ.
Curiosity.
Simple normal ನನ್ನ ಮಕ್ಕಳು
Whatever, curiosity is curiosity.
ಇರ್ಬೇಕು ಹಾಗೆ. ಇವಾಗ ರೈಸ್ ಏನು ಮಾಡೋಂಗಿಲ್ಲ, ರೈಸ್ ಇದೆ ಪಾಪು ಮಧ್ಯಾಹ್ನ
ಹ್ಞೂ.
ಅಪ್ಪ ಅಮ್ಮ ಏನೋ ಮಾಡ್ತಿದ್ದ ಸ್ಪೆಷಲ್ ಡಿಶ್ ನನಗೆ ಹತ್ರ ಹೇಳಿದ್ದಾರೆ.
ಮಾಡಿದ್ದು.
ಅದು ನನಗೆ ಗೊತ್ತಾಯ್ತೆ ಫ್ರೆಂಡ್ಸ್.
ಏನು ಸಬ್ಸಿಗೆ ಸೊಪ್ಪಿನ ರೊಟ್ಟಿ, ಚಟ್ನಿ,
ಇನ್ನೂ ಒಂದಿದೆ, ಸಮಥಿಂಗ್ is there.
ಕೋಸಂಬರಿ, ಕೋಸಂಬರಿ, ಇನ್ನೇನು?
ಓ ಅಮ್ಮ, ನಮ್ಮ ಅಕ್ಕಂಗೆ ಹೇಳಬೇಡವಾ? ಲಾಸ್ಟಲ್ಲಿ ಗೊತ್ತಾಗತ್ತಲ್ಲ, ಹೇಳೋದ್ ಬೇಡ, ಹೇಳೋದ್ ಬೇಡ.
ಇಲ್ಲ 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 ಇಲ್ಲ. I just want
No,
Something special.
something we have discussed about that.
ಹೇಳ್ರಿ please. I don't want suspense anymore.
ನಿಮ್ಮ ಅಪ್ಪ ಪಾಪ ಬೆಳ್ಳುಳ್ಳಿ ಬಿಡ್ಸಾಯ್ತಾ ನೋಡಿ, ರಸ್ಕೆಲ್ಲ ತಿಂತೀರೋ ಒಂದೆರಡು ರಸ್ಕ್ ಇಟ್ಕೊಳ್ಳಿ.
ಏನಂತ
ನಾವು ಹೇಳ್ತೇವೆ ಆಮೇಲೆ. ಅಮ್ಮ ಅಡುಗೆ ಮಾಡಿ ಶುರು ಮಾಡಿದ್ರೆ ಚುಪ್ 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 ಚುಪ್
ಫಸ್ಟ್ ಇವಾಗ ಇವರಿಗೆಲ್ಲ ಒಂದೊಂದು ದೊಡ್ಡ ಹಾಲು ಕಾಯಿಸಿ ಕೊಟ್ಬಿಡು ಫ್ರೆಂಡ್ಸ್ ನಾನು ಆಮೇಲೆ ಅಡುಗೆ ಶುರು ಮಾಡ್ತೀನಿ.
ಅಯ್ಯ,
2 ಡೇಸ್ ನನ್ನ ಮಕ್ಕಳಿಗೆ ಏನು ಅಂತ ವೆರೈಟಿ ಅಂತ ಮಾಡಿಕೊಟ್ಟಿಲ್ಲ. I feel very bad.
Payasa.
ಥೂ, ಪಾಯಸ.
ನನಗೆ ಲಿಸ್ಟ್ ಏನು ಗೊತ್ತಾ? ರಸಮ್ಮು, ಕೋಸಂಬರಿ, ರಸಮ್ಮು, ಕೋಸಂಬರಿ, ಚಪಾತಿ,
ಚಪಾತಿನ
ಅಲ್ಲ ರೊಟ್ಟಿ, ರೊಟ್ಟಿ, ಸಬ್ಸಿಗೆ ಸೊಪ್ಪಿನ ರೊಟ್ಟಿ, ಚಟ್ನಿ, ಪಾಯಸ,
ಇನ್ನೊಂದು ದಿನವೂ ಇದೆ.
ಬಜ್ಜಿ.
ಥೂ, ಇನ್ನೊಂದಿದೆ.
ಏನು ಹೇಳು ಪ್ಲೀಸ್, ಪ್ಲೀಸ್ ಹೇಳಿ
ಹಾ, ಹೇಳೋದು ಬೇಡ, ಹೇಳೋದು ಬೇಡ. ಏಯ್, ಸಸ್ಪೆನ್ಸ್ ಬೇಡ ಬೇಡ.
ಅಲ್ಲಿ ನಿಮ್ಮ ಅಪ್ಪ ಪಾಪ ಏನೋ ಬೆಳ್ಳುಳ್ಳಿ ಬಿಡಿಸ್ತವ್ರು ನೋಡಿ ಏನು ಅಂತ ಫಸ್ಟ್ ಬೈತಾರೆ. ನಾ ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನೋಡಿ ನಾನು ಏನೋ ಹಾಕಕ್ಕೆ ಏನೋ ಹಾಕ್ತಾರೆ, ನಿಮ್ಮ ಅಪ್ಪಂಗೆ ಟೀ ಮಾಡೋದು ಬಿಟ್ಟು.
ಅಮ್ಮ, ಹೇಳಮ್ಮ ಪ್ಲೀಸ್ ಅಮ್ಮ.
ಸ್ಪೆಷಲ್ ಕೂಕೋಸ್ ಕೊಡವ.
ಸೋಜಾ.
Yes, correct,
ಹಾ, ಏನ
your guess is right. ಹೂಕೋಸ್ ಗೊಜ್ಜು.
ಮಾ, ಇನ್ನೊಂದಿನ ಹೇಳಿದ್ರಿ ಅಲ್ಲ,
ಸಸ್ಪೆನ್ಸ್ ಸೀಕ್ರೆಟ್ ಆಗಿರ್ಬೇಕೆಲ್ಲ ಹೇಳೋ.
ಯಾವ್ದು ಹೇಳಿ? ಅದು ಹೂಕೋಸ್ ಗೊತ್ತಾ?
ಕ್ಯೂರಿಯಾಸಿಟಿ
ಹೂಕೋಸ? ಹಾ, ಅದೇ ಗೊತ್ತಾಯ್ತು, ಅದೇ ಹೂಕೋಸ್ ಗೊತ್ತೆ,
ಅಮ್ಮ,
ಇವಾಗ ಇವರೆಲ್ಲ ಕೊಟ್ಬಿಟ್ಟು ಆಮೇಲೆ ಏನೇನು ಮಾಡ್ತಾ ಇದ್ದೀನಿ ಅಂತ ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ತೀನಿ.
ಹೂಕೋಸ್ ಗೊತ್ತೆ. ಹೆಂಗಕ್ಕ ಕಣ್ಣಿದೆ, ಹೆಂಗ್ ಕಣ್ಣಿದೆ?
ಕ್ವಿಕ್ಕಾಗಿ ಫಾಸ್ಟಾಗಿ ಒಂದು 1 ಅವರಲ್ಲೆಲ್ಲ ಒಂದು ಏನಂತ ಹೇಳ್ಬೋದು ಮೀಲ್ಸ್ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಕ್ಯೂರಿಯಾಸಿಟಿನ ಹೊಟ್ಟೋಯ್ತಂತ ಹೇಳ್ತೀವಾ?
ಏನು ಸ್ಪೆಷಲ್ ಸ್ಪೆಷಲ್.
ಹೇಳಿಲ್ವಾ ನೀವು? ಹೇಳ್ದೆ
ಇವತ್ತು ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಸ್ಪೆಷಲ್ ಡಿನ್ನರ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನನಗೆ ಫೀಲ್ ಆಗೋಯ್ತು ಒಂದು 2 ಡೇಸಿಂದ ನನ್ನ ಮಕ್ಕಳಿಗೆ ಹ್ಯಾಪಿ ಫೀಲ್ ಆಗೋ ಥರ ಒಂದು ಬ್ರೇಕ್ಫಾಸ್ಟ್ ಆಗ್ಬೋದು ಅಥವಾ ಲಂಚ್ ಆ ಥರ ಎಲ್ಲ ಏನೂ ನಾನು ಅವ್ರಿಗೆ ಮಾಡಿಕೊಟ್ಟಿದ್ದಿಲ್ಲ. ಮತ್ತು ಅವ್ರ ಮುಖದಲ್ಲೂ ಕೂಡ ಹ್ಯಾಪಿ ಅನ್ನೋ ಥರ ನನಗೆ ಅವ್ರು ಕಾಣಿಸಿಲ್ಲ. ಸಖತ್ತು ಫೀಲ್ ಬೋರ್ ಅಂತಲೇ ಅನ್ನಿಸ್ತಾ ಇತ್ತು ನನಗೇನಂತಂದರೆ. ನಾವು ಒಬ್ಬರು ಬೇಜಾರಾದರೆ ಹೆಣ್ಮಕ್ಳು ಒಂದು ಸ್ವಲ್ಪ ಬೋರಿಂಗ್ ಅಂತ ಹೇಳಿ ನಾವು ಕೂತ್ಕೊಂಡ್ರೆ ನಮ್ಮ ಇಡೀ ಮನೆಯೂ ಕೂಡ ಹಾಗೆ ಬೋರಿಂಗ್ ಥರನೇ ಇರುತ್ತೆ. ನಾವು ಎಷ್ಟು ಬೋರಾಗಿರಲಿ ಅಥವಾ ಬೇಜಾರಾಗಿರಲಿ, ಮನಸ್ಸಿಗೆ ಏನೇ ಇದ್ದರೂ ನಮ್ಮ ಫೇಸಲ್ಲಿ ಒಂದು ಹ್ಯಾಪಿ ಇರ್ಬೋದು, ಅಥವಾ ನಾವು ದಿನನಿತ್ಯ ಏನು ಮಾಡ್ತೀವಿ ಆ ಒಂದು ಕೆಲಸದಲ್ಲಿ ಆ್ಯಕ್ಟಿವ್ ಆಗಿ ಇದ್ರೇ ನಮ್ಮ ಇಡೀ ಮನೆ ಆ್ಯಕ್ಟಿವ್ ಆಗಿರುತ್ತೆ, ಜೊತೆಗೆ ಹ್ಯಾಪಿಯಾಗಿರುತ್ತೆ. ಎಲ್ಲರ ಮನೇಲೂ ಏನಾದರೂ ಒಂದೊಂದು ಇದ್ದೇ ಇರುತ್ತೆ ಪ್ರಾಬ್ಲಮ್ ಆಗೋದು, ಅಥವಾ ಏನಾದರೂ ಒಂದು ಯೋಚನೆ ಮಾಡೋವಂಥದ್ದು, ಯೋಚನೆ ಮಾಡದೆ ಆರಾಮ್ಸಾಗಿರುವಂಥದ್ದು ಯಾವುದೂ ಅಷ್ಟಿರೋದು ಇಲ್ಲದೇ ಇರೋ ಮನೆಗಳು ಸ್ವಲ್ಪ ಕಡಿಮೆನೇ ಅಂದ್ಕೊಳ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ, ಯೋಚನೆ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಯೋಚನೆ ಮಾಡೋ ರೀತಿಯೇ ಆಗೋಗ್ಬಿಡುತ್ತೆ. ಆಮೇಲೆ ಅನಿಸುತ್ತೆ, ಅಯ್ಯೋ ನಾನು ಸುಮ್ಮನೆ ಒಂದು 2 ಡೇಸ್ ವೇಸ್ಟ್ ಮಾಡ್ಕೊಂಡನಲ್ಲ, ಈ ಆಗೋದು ಯಾವತ್ತಿದ್ರೂ ಆಗೋದು ಹಾಗೇ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಯೋಚನೆ ಮಾಡಿದ ತಕ್ಷಣ ಏನಾದರೂ ಬೇಗ ಆಗೋಗುತ್ತಾ, ಲೇಟಾಗಿ ಆಗೋದು, ಅಕಸ್ಮಾತ್ ಏನಾದರೂ ನಾವು ಕಳ್ಕೊಂಡಿದ್ದು ಏನಾದರೂ ಮತ್ತೆ ಸಿಕ್ಬಿಡುತ್ತಾ, ಇಲ್ಲ ಅಲ್ವಾ? ಆದರೂ ಯಾಕೆ ನಾವು ಈ ಥರ ಯೋಚನೆ ಮಾಡ್ತೀವಿ? ಎಲ್ಲ ನಮಗೆ ಗೊತ್ತಿರುತ್ತೆ ಯಾವುದು ಏನು ಹೇಗಿರುತ್ತೆ ಅಂತ. ಬಟ್ ಆದರೂ ಅದೇನು ಅಂತ ಗೊತ್ತಿಲ್ಲ, ಮಾಡೋ ತಪ್ಪು ಮಾಡ್ತಾನೆ ಇರ್ತೀವಿ, ಮುಗಿದ್ಮೇಲೆ ಯೋಚನೆ ಮಾಡ್ತೀವಿ. ಹಾಗೆ ನನಗೂ ಕೂಡ ಹಂಗೆ ಆಗೋಗ್ಬಿಟ್ಟಿತ್ತು. ಆಮೇಲೆ ಅಂದ್ಕೊಂಡೆ ನಾನು, ಅಯ್ಯೋ ಯಾವಾಗ ಆಗ್ಬೇಕು ಅವಾಗ ಆಗ್ತಾ ಇರುತ್ತೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ಈಗಿನ ದಿನನ ಎಂಜಾಯ್ ಮಾಡೋಣ, ಮಕ್ಳಿಗೋಸ್ಕರ ಸ್ವಲ್ಪ ಸ್ಪೆಷಲಾಗಿ ಅವ್ರಿಗೆ ಇಷ್ಟ ಆಗೋ ಥರ ಒಂದು ಡಿನ್ನರ್ ಆದರೂ ಪ್ರಿಪೇರ್ ಮಾಡೋಣ, ನಾನು ಸ್ವಲ್ಪ ಆ್ಯಕ್ಟಿವ್ ಆಗ್ತೀನಿ, ಈ ಥರ ತುಂಬ ವೆರೈಟೀಸ್ ಏನಾದರೂ ಅಡುಗೆಗಳೆಲ್ಲ ಮಾಡಿದಾಗ ನನಗೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡು ನಾನು ಕೂಡ ಇವತ್ತು ಸ್ವಲ್ಪ ನೈಟ್ ಡಿನ್ನರ್ ಅಂತಲೇ, ಅಂದರೆ ಇಷ್ಟೊಂದೆಲ್ಲ ಯಾವಾಗಲೂ ಮಾಡ್ತಾ ಇರಲಿಲ್ಲ, ಏನಾದರೂ ಹಬ್ಬ ಇದ್ದಾಗ ಮಾಡ್ತಾಯಿದ್ದೆ. ಬಟ್ ಇವತ್ತು ನನ್ನ ಮಕ್ಳಿಗೋಸ್ಕರ ಮಾಡ್ತಿರೋದ್ರಿಂದ ಸ್ವಲ್ಪ ವೆರೈಟಿಯಾಗಿ ಮಾಡಿದೆ. ಫಸ್ಟ್ ನಾನು ಮಾಡಿದ್ದು ಹೆಸರುಬೇಳೆ ರಸಮ್ಮಿಗೆ ಒಂದೆರಡು ಸ್ಪೂನಷ್ಟು ಹೆಸರುಬೇಳೆ, ಹಾಗೆ ಸ್ವಲ್ಪ ಟೊಮೆಟೊ, ಅಂದರೆ ನಾಟಿ ಟೊಮೆಟೊ ಹಾಕಿದ್ದೀನಿ, ಇಲ್ಲಾಂದರೆ ಹುಣಸೆ ಹುಳಿನೂ ಕೂಡ ಹಾಕೋಬೋದು. ನಾನು ಒಂದೆರಡು ನಾಟಿ ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಹೆಸರುಬೇಳೆ, ಅರಿಶಿನ, ಉಪ್ಪು ಎಲ್ಲ ಹಾಕಿಬಿಟ್ಟು ಒಂದು ಕಡೆ ವಿಷಿಲ್ ಆಗೋದಕ್ಕೆ ಇಟ್ಟಿದ್ದೀನಿ. ಅದು ಹೆಸರುಬೇಳೆ ರಸಮ್ ಮಾಡೋದಕ್ಕೆ. ಇಲ್ಲಿ ಇನ್ನೊಂದು ಕಡೆ ನಾನು ಇಟ್ಟಿದ್ದು ಹೀರೆಕಾಯಿ ಚಟ್ನಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಜೊತೆಗೆ ಒಣಮೆಣ್ಸಿನ್ಕಾಯಿ, ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಹಾಗೆ ಹೀರೆಕಾಯಿ, ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋದು ಮರ್ತೋಗಿತ್ತು, ಆಮೇಲೆ ನೆನ್ಪು ಮಾಡ್ಕೊಂಡು ಮತ್ತೆ ಬೆಳ್ಳುಳ್ಳಿ ಹಾಕಿದೆ. ಇದಕ್ಕೆ ನೀವು ಟೊಮೆಟೊ ಬದಲು ಹೀರೆಕಾಯಿ ಚಟ್ನಿಗೆ ನೀವು ಬೇಕಾದರೆ ಹುಣಸೆಹಣ್ಣು ಹಾಕೋಬೋದು, ಟೊಮೆಟೊ ಬದಲು. ಟೊಮೆಟೊ ಬೇಡ ಅಂದರೆ ಸ್ವಲ್ಪ ಸಾಸಿವೆ, ಇದಿಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋದು, ಉಪ್ಪು ಹಾಕ್ಬಿಟ್ಟು. ಆನಂತರ ಸ್ವಲ್ಪ ಕಾಯಿನೂ ಕೂಡ ಹೀರೆಕಾಯಿ ಚಟ್ನಿಗೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಂಡು ಆನಂತರ ರುಬ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ತುಂಬ ಸಿಂಪಲ್ ಹೀರೆಕಾಯಿ ಚಟ್ನಿ ನಾನು ಮಾಡೋ ಅಂಥದ್ದು, ಹಾಗಾಗಿ ಇನ್ನು ಡೀಟೇಲಾಗಿ ತೋರ್ಸೋಕ್ಕೆ ಹೋಗಿಲ್ಲ. ಆಮೇಲೆ ಒಂದು ಡ್ರೈ, ಮಕ್ಕಳಿಗೆ ಯಾವಾಗಲೂ ಬಜ್ಜಿ ಬೋಂಡ ಅನ್ನೋದು ಇದ್ದೇ ಇರುತ್ತೆ, ಸ್ವಲ್ಪ ಇವತ್ತು ಸ್ಪೆಷಲಾಗಿರಲಿ ಅಂತ ಹೇಳಿ ಡ್ರೈ ಗೋಬಿ ಫ್ರೈ ಮಾಡ್ತಾಯಿದ್ದೀನಿ.
ಹಾಗೆ ಒಂದು ಸ್ವೀಟ್, ಇಷ್ಟೆಲ್ಲ ಆದಮೇಲೆ ಒಂದು ಸ್ವೀಟ್ ಇದ್ರೇ ರುಚಿ ಜಾಸ್ತಿ. ಹಾಗಾಗಿ ಮಕ್ಳಿಗೆ ತುಂಬ ಇಷ್ಟ ಆಗಿರೋದು ಅಂದರೆ ಶಾವಿಗೆ ಪಾಯಸ. ನಮ್ಮ ಮನೇಲಿ ಏನು ಮಾಡಿದ್ರೂ ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಸ್ವೀಟಲ್ಲಿ ಇದು ಒಂದು ಪಾಯಸ ಮಾತ್ರ ಖಾಲಿ ಆಗುತ್ತೆ. ಸ್ವೀಟ್ ಅಂದರೆ ಸ್ವಲ್ಪ ನನ್ನ ಮಕ್ಕಳು ಮುಟ್ಟೋದಷ್ಟಕ್ಕಷ್ಟೇ, ಬಟ್ ಪಾಯಸ ಮಾತ್ರ ಫುಲ್ ಖಾಲಿ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಶಾವಿಗೆ ಪಾಯಸನೂ ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಹೀಗೆ ನಾಲ್ಕು ಕಡೆಯೂ ನಾಲ್ಕು ಥರ ಎಲ್ಲನೂ ಒಂದೊಂದು ಇಟ್ಕೊಂಡು ಅಡುಗೆ ಮಾಡ್ತಾ ಬರ್ತಾ ಇರೋದು. ಈಗ ಇಲ್ಲಿ ನೋಡಿದ್ರಿ ಅಲ್ವಾ, ಹೀರೆಕಾಯಿ ಮತ್ತು ಜೊತೆ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಒಂಚೂರು ನೀರು ಹಾಕಿ ಅದನ್ನು ಬೇಯಿಸ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅಷ್ಟೇ. ಅದನ್ನು ರುಬ್ಕೊಂಡು ಒಗ್ಗರಣೆ ಹಾಕಿದರೆ ಮುಗೀತು ಹೀರೆಕಾಯಿ ಚಟ್ನಿ. ಇದು ಬಂದು ರೊಟ್ಟಿಗೆ, ಅಂದರೆ ಕೆಲವೊಬ್ಬರು ತಾಲಿಪಟ್ಟು ಅಂತಲೂ ಕೂಡ ಕರೀತಾರೆ, ಒಬ್ಬೊಬ್ಬರು ಮಸಾಲ ರೊಟ್ಟಿ ಆ ಥರನೂ ಕರೀತಾರೆ. ನಮ್ಮ ಮಾಮೂಲಿ ಅಕ್ಕಿ ರೊಟ್ಟಿ ಅಂತಲೇ ಕರಿತೀನಿ ನಾನು. ಇದಕ್ಕೇನು ತುಂಬ ಏನು ಕ್ಯಾರೆಟ್ ತುರಿ ಅದು ಇದು ಅಂತ ಏನೂ ಹಾಕಿಲ್ಲ. ನನಗೆ ಸೊಪ್ಪು ನೀವೇ ನೋಡಿದ್ರಲ್ಲ ಎಷ್ಟು ಕ್ವಾಂಟಿಟಿಯಾಗಿ ಸೊಪ್ಪಿತ್ತು ಅಂತ, ಸೊಪ್ಪು ಖಾಲಿ ಆದರೆ ಸಾಕು ಅನ್ನೋ ಥರ ಇತ್ತು. ಹಾಗಾಗಿ ನಾನು ಸಬ್ಸಿಗೆ ಸೊಪ್ಪು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಈರುಳ್ಳಿ ಇಷ್ಟೇ ಹಾಕಿರೋದು. ಇದನ್ನಿಷ್ಟನ್ನು ಸ್ವಲ್ಪ ರವೆ, ಮೀಡಿಯಮ್ ರವೆ ಒಂದು ಸ್ವಲ್ಪ, ಜೊತೆಗೆ ಅಕ್ಕಿ ಹಿಟ್ಟು ಇಷ್ಟು ಹಾಕಿ ನೀಟಾಗಿ ಚಪಾತಿ ಹಿಟ್ಟು ಥರನೇ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದು ನೆಂದರೆ ಚೆಂದ. ಮೀಡಿಯಮ್ ರವೆ ಎಲ್ಲ ಹಾಕಿರೋದ್ರಿಂದ ರವೆನೂ ಸ್ವಲ್ಪ ಹರಳುತ್ತಲ್ವ ಅಂಥೇಳಿ ಮಿಕ್ಸ್ ಮಾಡಿ ಇವಾಗ ಇದನ್ನು ಕೂಡ ಒಂದು ಕಡೆ ಎತ್ತಿಡ್ತಾ ಇದ್ದೀನಿ. ಅಂದರೆ ಒಂದೊಂದು ಒಂದೊಂದು ಅಡುಗೆಗಳ್ನ ಫಸ್ಟು ಏನೇನು ಮಾಡಬೇಕು ಎಲ್ಲ ಹಚ್ಚಿಟ್ಕೊಂಡ್ಬಿಡ್ತೀನಿ. ಆನಂತರ ಗ್ಯಾಸ್ ಮೇಲೆ ಏನು ಇಡಬೇಕು ಅದನ್ನೆಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಬಿಡ್ತೀನಿ, ಬೇಯೋ ಅಂಥವೆಲ್ಲ ಬೇಯ್ತಾ ಇರಲಿ ಅಂತ. ಅದರ ನೆಕ್ಸ್ಟ್ ಇನ್ನೇನು ರೆಸಿಪಿಗೆ ನಾನು ಮಾಡಬೇಕು ಅನ್ನೋದನ್ನು ಇನ್ನೊಂದು ಕಡೆ ಮಾಡ್ಕೊಬರ್ತೀನಿ. ಅಲ್ಲಿ ಒಂದು ಕಡೆ ಗೋಬಿನ ನಾನು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಒಂದು 5 ನಿಮಿಷ ನೀರಲ್ಲಿ ಬೇಯೋಕ್ಕೆ ಇಡೋಣ ಅಂತ ಹೇಳಿ ಬೇಯೋದಕ್ಕಿಟ್ಟು, ಈಗ ಇಲ್ಲಿ ನಾನು ಇದಕ್ಕೆ ಒಂದು ಗೋಬಿ ಫ್ರೈ ಏನು ಮಾಡ್ತಾಯಿದ್ದೀನಿ ಅದಕ್ಕೆ ಬ್ಯಾಟರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಏನಿಲ್ಲ, ತುಂಬ ಸಿಂಪಲ್. ಗೋಬಿ ಮಂಚೂರಿ ಇದಕ್ಕೆ ಏನು ಯೂಸ್ ಮಾಡ್ತೀವೋ ಅದನ್ನೇ ನಾನು ಇಲ್ಲಿ ಯೂಸ್ ಮಾಡ್ತಿರೋದು. ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟು, 2 ಸ್ಪೂನಷ್ಟು ಕಾರ್ನ್ಫ್ಲೋರು, ಆಮೇಲೆ red chilli sauce, green chilli sauce, soya sauce, tomato ketchup, Schezwan chutney, ಇಷ್ಟೇ ಫ್ರೆಂಡ್ಸ್. ಎಲ್ಲ ಒಂದೊಂದು ಸ್ಪೂನಷ್ಟು ಹಾಕಿದ್ದೀನಿ. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ನೀರೆಲ್ಲ ಒಂದು ಸ್ವಲ್ಪನೂ ಕೂಡ ಆ್ಯಡ್ ಮಾಡಿಲ್ಲ. ಏನು ನಾವು ಸಾಸ್ ಹಾಕಿರ್ತೀವಿ ಅಷ್ಟೇ ಸಾಕು, ಅದರಲ್ಲೇ ನೀಟಾಗಿ ಮಿಕ್ಸ್ ಆಗುತ್ತೆ. ಆನಂತರ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಿ, ಒಂದು ಅರ್ಧಂಬರ್ಧ ಬೇಯಿಸಿಟ್ಕೊಂಡಿರುವಂತಹ ಹೂಕೋಸು, ನೀವು ಇದನ್ನು ಆಲೂಗಡ್ಡೆಲೂ ಕೂಡ ಮಾಡ್ಬೋದು. ಆಲೂಗಡ್ಡೆಲೂ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ಹೂಕೋಸು ಸ್ವಲ್ಪ ಒಂಚೂರು ಒಂದು 5 ನಿಮಿಷದಷ್ಟು ಅಷ್ಟೇ ಬೇಯಿಸ್ಕೊಂಡಿದ್ದು. ಅದನ್ನು ನೀರೆಲ್ಲ ತೆಗೆದಿಟ್ಟಿರೋದನ್ನು ನೀಟಾಗಿ ಆ ಒಂದು ಏನು ಬ್ಯಾಟರ್ ರೆಡಿ ಮಾಡ್ಕೊಂಡ್ವಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಆನಂತರ ನೀವು ಹಾಗೇನೂ ಕೂಡ ಫ್ರೈ ಮಾಡ್ಬೋದು, ಇಲ್ಲಾಂದರೆ ಮೇಲ್ಗಡೆ ಸ್ವಲ್ಪ ರವೆ ಕೋಟಿಂಗ್ ಕೊಟ್ಟು ಕೂಡ ಮಾಡ್ಬೋದು. ಇವಾಗ ನಾನು ಒಂದು ಕಡೆ ರೊಟ್ಟಿಗೂ ಮಿಕ್ಸ್ ಮಾಡಿದ್ದಾಯಿತು, ಇನ್ನೊಂದು ಕಡೆ ಹೂಕೋಸು ಫ್ರೈಗೂ ಕೂಡ ರೆಡಿ ಮಾಡಿ ಇಟ್ಟಿದ್ದಾಯಿತು. ಈಗ ಇಲ್ಲಿ ಹೀರೆಕಾಯಿ ಚಟ್ನಿಗೂ ಕೂಡ ನಾನು ಒಗ್ಗರಣೆ ಹಾಕಿದ್ದೆ. ಹಾಗೆ ಈಗ ಇಲ್ಲಿ ರಸಮ್ಗೂ ಕೂಡ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಂತೂ ಹೆಸರುಬೇಳೆ ರಸಮ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಒಳ್ಳೆ ಮದುವೆ ಮನೆ ರಸಮ್ ಥರನೇ ಇರುತ್ತೆ. ತುಂಬ ಸಿಂಪಲ್ ಫ್ರೆಂಡ್ಸು. ನೀವು ಬರೀ ಬೇಯಿಸೋದಕ್ಕೆ ಈ ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಹೆಸರುಬೇಳೆ ಇಷ್ಟನ್ನು ಕೂಡ ನೀವು ಕುಕ್ಕರಲ್ಲಿ ವಿಷಲ್ ಹಾಕ್ಸ್ಕೊಂಡ್ರೆ ನಾರ್ಮಲ್ ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ ಪುಡಿ, ಮೆಣಸಿನ ಪುಡಿ, ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಇಂಗು ಇಷ್ಟು ಕೂಡ ಒಗ್ಗರಣೆ ಕೊಟ್ಬಿಟ್ಟು ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಕೊಟ್ಟು ನೀವೇನು ಬೇಯಿಸಿರ್ತೀರ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ, ಅಂದರೆ ಟೊಮೆಟೊ ಎಲ್ಲನೂ ಕೂಡ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಸ್ಮ್ಯಾಶ್ ಆಗಬೇಕು.
ಸ್ವಲ್ಪ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕಿದರೆ, ಒಗ್ಗರಣೆಗೆ ಹಾಕಿದರೆ ಮುಗೀತು. ಒಂದು ತುಂಬಾ ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂತಹ ಹೆಸರುಬೇಳೆ ರಸಂ ರೆಡಿ ಆಗುತ್ತೆ. ಇವಾಗ ಇಲ್ಲಿ ನಾನು ಗೋಬಿ ಫ್ರೈಗೂ ಕೂಡ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ರವೆ ಕೋಟಿಂಗ್ ಕೊಟ್ಟಿದ್ದೀನಿ. ಇದು ಬಂದು ಚಿರೋಟಿ ರವೆ. ನಾವು ಏನೇ ಒಂದು ಕೋಟಿಂಗ್ ಕೊಡಬೇಕು ಅಂತಂದ್ರೂ, ಅಂದರೆ ಫಿಶ್ ಫ್ರೈ ಮಾಡಬೇಕಾದ್ರೂ ನೀವು ಈ ಥರ ಏನಾದರೂ ಕೋಟಿಂಗ್ ಕೊಡ್ತೀನಿ ಅಂದರೆ ಆದಷ್ಟು ಚಿರೋಟಿ ರವೆನೇ ಬಳಸೋದು ಬೆಸ್ಟು. ಅದರಲ್ಲೇ ರವೆ ಕೋಟಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಹಾಗಾಗಿ ನಾನು ಇವತ್ತು ಸ್ವಲ್ಪ ರವೆ ಕೋಟಿಂಗ್ ಕೊಟ್ಟಿದ್ದೀನಿ ಅದಕ್ಕೆ. ಗೋಬಿಗಳಿಗೆ ಏನೆಲ್ಲ ನಾನು ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದಕ್ಕೆ ಜಸ್ಟ್ ರವೆಯಲ್ಲಿ ಹೊರಳಾಡಿಸ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡೋದು ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ನೀವು ಬೇಡ ಅಂತಂದರೆ, ರವೆ ಬೇಡ ಅಂದರೆ ನೀವು ಹಾಗೆ ನಾರ್ಮಲಿ ಬಜ್ಜಿ ಬೋಂಡ ಹೇಗೆ ಕರಿತೀವಲ್ಲ ಹಾಗೆ ಕರ್ಕೊಬೋದು. ಇಲ್ಲ ಅಂತಂದರೆ ಸ್ವಲ್ಪ ರವೆ ಕೋಟಿಂಗ್ ಕೊಟ್ಟರೆ ಒಂದು ಸ್ವಲ್ಪ ಅಡಿಷ್ನಲ್ ಆ್ಯಡ್ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನೋ ಥರ ಬರುತ್ತೆ ಅಷ್ಟೇ. ಹೀಗೆ ಒಂದೊಂದು ಅಡುಗೆಗಳು ಕೂಡ ಆಯ್ತಾ ಬಂತು. ಇನ್ನೇನು ಫೈನಲ್ ಲಾಸ್ಟು ರೊಟ್ಟಿ ತಟ್ಟಿದ್ರೆ ಮುಗೀತು. ಆದರೆ ಇಲ್ಲಿ ನನ್ನ ಮಗ ಬಂದು ಒಂಥರ ಅಳೋ ಥರ ಫೀಲ್ ಮಾಡ್ತಿದ್ದಾನೆ. ಯಾಕೆಂದರೆ ಅವರಪ್ಪ ಓದ್ಸೋದಕ್ಕೆ ಕೂರಿಸ್ಕೊಂಡಿದ್ರು. ಆಲ್ರೆಡಿ ಹೇಳ್ದಾಗೆ ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೀನಿ ಮಕ್ಕಳಿಗೆ ಟೆಸ್ಟ್ ಶುರುವಾಗಿದೆ ಅಂತ. ಅಂದರೆ ನನ್ನ ಏನಿರುತ್ತೆ ದಿನನಿತ್ಯ ಓದಿಸೋದು ನಂದಿರುತ್ತೆ. ಟೆಸ್ಟು ಟೈಮಲ್ಲಿ ಅವರಪ್ಪ ಸ್ವಲ್ಪ ರಿವಿಷನ್ಸ್ ಮಾಡ್ತಾರೆ, ಕೆಲವೊಂದು ಪ್ರಶ್ನೆಗಳನ್ನ ಕೇಳೋದು ಮಾಡೋದು ಇವೆಲ್ಲ ಇರುತ್ತೆ ಸಣ್ಣ ಪುಟ್ಟ. ಅವರು ಕೂಡ ಮಕ್ಕಳ ಕಡೆ ಎಕ್ಸಾಮ್ ಟೆಸ್ಟು ಟೈಮಲ್ಲಿ ಮಕ್ಕಳಿಗೆ ಅಂತಲೇ ಟೈಮ್ ಕೊಟ್ಟು ಕೂತ್ಕೊತಾರೆ. ಅಂಥ ಟೈಮಲ್ಲಿ ಇವ್ರು ಏನಾದರೂ ಒಂಚೂರು ತಪ್ಪು ಮಾಡಿದಾಗ ಅವರಿಗೆ ಕೋಪ ಬೇಗ ಬರುತ್ತೆ. ಅದೇನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೋಪ ಜಾಸ್ತಿ ಯಾವಾಗಲೂ ನಾನು ಅದನ್ನೇ ಹೇಳ್ತಾ ಇರ್ತೀನಿ. ನಮಗೆಲ್ಲ ಅಷ್ಟು ಕೋಪ ಬರೋಲ್ಲ, ನಾನು ನಿಧಾನಕ್ಕೆ ಒಂದಲ್ಲ ಎರಡಲ್ಲ ಅಂತ ಹೇಳ್ಕೊಡ್ತಾನೆ ಇರ್ತೀನಿ. ಆದರೆ ನಮ್ಮ ಮನೆಯವರಿಗೆ ಏನು ಮಾಡ್ತಾ ಇರ್ತೀರ ಇಷ್ಟು ದಿನದಿಂದ ಹಂಗೆ ಹಿಂಗೆ ಅಂತ ಸ್ವಲ್ಪ ಕೂಗಾಡ್ಬಿಡ್ತಾರೆ. ಆ ಟೈಮಲ್ಲಿ ನಮ್ಮ ಚಿಂಟಿಗೆ ಪಾಪ ಅಳು ಬಂದಂಗೆ ಆಗ್ಬಿಡುತ್ತೆ. ಹಂಗಾಗಿ ಏನು ಮಾಡ್ತಾನೆ, ಆ ನೀರು ಕುಡಿಯೋಕ್ಕೆ ಅಂತ ಹೇಳಿ ಬರೋದು, ಬಂದು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಅಮ್ಮ ಪ್ಲೀಸ್ ಬನ್ನಿ, ನೀವು ಬನ್ನಿ ಕೂತ್ಕೊ ಬನ್ನಿ ಅಂತ ನನ್ನನ್ನು ಕರೆಯೋದು. ಅವರಪ್ಪಂಗೆ ಆಯ್ತೇನೋ ಅಂದರೆ, ಹ್ಞೂ ಅಪ್ಪ ಬಂದೆ, ಇಲ್ಲಿ ಅಮ್ಮ ಇನ್ನೂ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದಾರೆ, ಅದು ಕಾಯ್ತಾ ಇದೆ, ಕೆಟಲಲ್ಲಿ ಇಟ್ಟಿದ್ದಾರೆ ಅಂತೇಳಿ ಹೀಗೆ ಡ್ರಾಮಾ ಮಾಡಿಕೊಂಡೇ ಇಲ್ಲೇ ನಿಂತಿರ್ತಾನೆ ಒಂದು ಸ್ವಲ್ಪ ಹೊತ್ತು. ಮತ್ತು ಅವ್ರು ಜೋರು ಮಾಡಿದಾಗ ಓಡೋಗ್ತಾನೆ. ಹಿಂಗೆ ಕೆಲವೊಂದು ಟೈಮಲ್ಲಿ ಮಾಡ್ತಾ ಇರ್ತಾನೆ. ಫೈನಲಿ ಏನೂ ಮಾಡೋಂಗಿಲ್ಲ, ಮಕ್ಳಂದಮೇಲೆ ಇದೆಲ್ಲ ಇದ್ದಿದ್ದೆ ಅಲ್ವಾ, ಪಾಪ ಅವ್ರಿಗೂ ಅರ್ಥ ಆಗೋವರೆಗೂ ಸ್ವಲ್ಪ ಕಷ್ಟನೇ ಓದಿಸೋವಂಥದ್ದು. ಹಾಗೆ ಸಮಾಧಾನ ಮಾಡಿ ಅವನ್ನ ಓದ್ಸೋದಕ್ಕೆ ಕಳಿಸಿದ್ದಾಯಿತು. ಫೈನಲಿ ನನ್ನ ಅಡುಗೆನೂ ಕೂಡ ಎಲ್ಲನೂ ಕೂಡ ಮುಗೀತು. ಒಂದು ಕಡೆ ರೊಟ್ಟಿ, ಸಬ್ಸಿಗೆ ಸೊಪ್ಪಿನ ರೊಟ್ಟಿ, ಹಾಗೆ ಗೋಬಿ ಫ್ರೈ, ಕೋಸಂಬರಿ, ಜೊತೆಗೆ ಹೀರೆಕಾಯಿ ಚಟ್ನಿ. ಇವತ್ತಂತೂ ಹೀರೆಕಾಯಿ ಚಟ್ನಿ ನಿಜ ತುಂಬ ಚೆನ್ನಾಗಾಗಿತ್ತು. ಹೀರೆಕಾಯಿ ಚಟ್ನಿ ಹಾಗೆ ಶಾವಿಗೆ ಪಾಯಸ, ಜೊತೆಗೆ ಸ್ವಲ್ಪ ರಸಮ್, ಈ ಥರ ಎಲ್ಲ ಅಡುಗೆನೂ ಕೂಡ ಎಷ್ಟು ಸಾಧ್ಯ ಅಷ್ಟು ಬೇಗ ಮಕ್ಕಳು ಓದಿ ಮುಗಿಸೋಷ್ಟರಲ್ಲಿ ಪಟ ಪಟ ಅಂತ ಹೇಳಿ ಮಾಡಿದೆ. ಬಟ್ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು.
ಮುಗೀತು, ಎಲ್ಲ ಕೆಲಸನೂ ಮುಗೀತು. ಈಗ ಏನಿದ್ರು
ಕುತ್ಕೊಂಡು ಬ್ಯಾಟಿಂಗ್ ಮಾಡೋದೊಂದು ಬಾಕಿ.
ಚಿಂಟು ಬಾ ಮಗ್ನಿ, ಊಟಕ್ಕೆ ಇಟ್ಕೊಳ್ಳೋಣ.
ಮೈ ಎಲ್ಲೆಲ್ಲಂತ ಓಡಾಡ್ತಾರೆ. ಎರಡು ಎರಡು ಕಡೆ ರೊಟ್ಟಿ ಬೇಗ ಮಾಡಿ ಮುಗಿಸೋಣ ಅಂತ.
ಮತ್ತೆ ಇನ್ನು ಎಷ್ಟೊತ್ತಂತ ಕೂಡ ರೊಟ್ಟಿ ಬೇಯ್ತಾ ಇದೆ ದೂರ. ಹೆಂಗಿದೆ? ಸೂಪರಾ? ಯಾರು ಅಲ್ಲ, ಚೆನ್ನಾಯ್ತಾ ಮಗ?
ವೆಜಿಟೇರಿಯನ್ಸ್ ಒಳ್ಳೆ ರೆಸಿಪಿ.
ಫಿಶ್ ತಿನ್ನಂಗೆ ಅನಿಸ್ತಾ ಇದೆಯಲ್ಲ?
ಫೈನಲ್.
ಆಯಿತು, ಫೈನಲ್. ಬೇಗ ಬೇಗ ತೊಗೊಂಡು ನೋಡಿರಿ ಇವಾಗ ಎಲ್ಲ ಊಟಕ್ಕೆ. ಮಗ ನೀರು ಇಟ್ಕೋಬೇಕು, ತಟ್ಟೆ ಇಟ್ಕೋಬೇಕು ಚಿಂಟು. ಟೈಮ್ 9:45 ಆಯಿತು. ಲಾಸ್ಟ್ ಇದು ಇನ್ನೆರಡು ರೊಟ್ಟಿ ಇತ್ತು ಪಾಪು, ಇಲ್ಲಿ ಹಾಕ್ಬಿಡ್ತಾ ಇದ್ದೆ, ಎತ್ಕೊಂಡೇ ಹೋಗ್ಬಿಟ್ಯಾ?
ತಟ್ಟೆಗೆ ಹಾಕೊಂಡು ಅಷ್ಟೇ.
ಹ್ಞೂ ಸರಿ ಆಯಿತು. ಈಗ ಹೋಗಿ ಎಲ್ಲನೂ ಇರಬೇಕು ಹೆಂಗಿದೆ ಅಂತ. ಎಲ್ಲ ಲೈಟು. ಗೋಬಿ ಫ್ರೈ ಹಾಕೊಂಡಿಲ್ಲಲ್ಲ ಯಾರೂ? ಹಾಂ, ನನ್ನ ಮಗ ಟೇಸ್ಟ್ ನೋಡಿದ್ನ, ಆವಾಗಲೇ ನೋಡಿದ್ನಲ್ಲ ಒಳಗಡೆನೆ.
ಸರ್ವ್ ಮಾಡಿ. ಚಟ್ನಿ ಚೆನ್ನಾಗಿದೆ.
ಚೆನ್ನಾಯ್ತಾ? ಹಾಂ, ಹೀರೆಕಾಯಿ ಚಟ್ನಿ
ಅಪ್ಪಂಗೂ ಅವಾಗ ಕೊಟ್ಬಿಟ್ಟೆ.
ಚೆನ್ನಾಗೈತಾ ರೀ?
ಹೆಂಗಿದಪ್ಪ ಗೋಬಿ ಫ್ರೈ?
ನಿಮ್ಮಪ್ಪಳು ಹೆಂಗೈತೆ ಮಗ? ನೀನು ಹೇಳು ಮಗ. ಸೂಪರ್. ನನ್ನ ಮಗ ಹೇಳದ್ಮೇಲೆ ಮುಗೀತು.
ಇವತ್ತಿನ ನಮ್ಮ ನೈಟ್ ಡಿನ್ನರ್ ಇದಾಗಿತ್ತು. ಚೆನ್ನಾಗಿತ್ತು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದೆ. ಕ್ವಿಕ್ಕಾಗಿ ಮಾಡಿದರೂ ಕೂಡ ಟೇಸ್ಟಿಯಾಗೂ ಕೂಡ ಮಾಡಿದ್ದೆ. ಜೊತೆಗೆ ಸಬ್ಸಿಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕಿ ಮಾಡಿದ್ರಿಂದ ರೊಟ್ಟಿನೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿತ್ತು.
ಓಕೆ ಫ್ರೆಂಡ್ಸ್, ಆಯಿತು. ಏನಪ್ಪ ಇಷ್ಟ ಆಯ್ತಪ್ಪ?
ಫ್ರೈಸ್
ಚೆನ್ನಾಗಿತ್ತು.
ಅದಕ್ಕೆ ಲಾಸ್ಟಲ್ಲಿ ತಿಂತಿದ್ದೀವಿ.
ಊಟ ಎಲ್ಲ ಮಾತ್ರ ಇವತ್ತು ತುಂಬ ಚೆನ್ನಾಗಿತ್ತು. ಖುಷಿ ಆಯಿತಾ ಇವತ್ತಿನ ಊಟ? ಹ್ಯಾಪಿ?
ಸೂಪರ್ ಇದೆ ಪಾಯಸ.
ನಮ್ಮ ಮನೆಯವರು ಆಲ್ರೆಡಿ ಊಟ ಮಾಡಿ ಹೊರಗಡೆ ವಾಕಿಂಗ್ ಹೋದರು. ನಾವು ಮಾತ್ರ ಇನ್ನೂ ತಿಂತಾನೆ ಇದ್ದೀವಿ. ನಾವು ಟಿವಿ ನೋಡ್ಕೊಂಡು ತಿನ್ನೋದು ಸ್ವಲ್ಪ ಲೇಟು. ಅವ್ರು ಆಲ್ರೆಡಿ ತಿಂದು ಹೊರಟಾಯಿತು ವಾಕಿಂಗ್ಗೆ.
ಚೆನ್ನಾಗಿದೆ ಪಾಯಸನು.
ಓಕೆ, ನಮ್ಮ ಇವತ್ತಿನ ಡೇ ಈ ರೀತಿ ಇತ್ತು. ಈಗ ಇನ್ನೇನು ಹೋಗ್ಬಿಟ್ಟು ಒಂದು ಸ್ವಲ್ಪ ಇವೆಲ್ಲ ಬೆಳಗ್ಗೆ ತೊಳೆದು ಎತ್ತಿಟ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು
ನಾವು 10:30ಗೆ ಹೋಗಿ ಮಲ್ಕೊಳ್ಳೋದು. ಬಿಗ್ ಬಾಸ್ ನೋಡಿ 10:30ವರೆಗೂ
ನಾನೊಂದು 11 ಗಂಟೆ ಆಗುತ್ತೆ ಕಿಚನ್ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ. ಮಾಡಿಬಿಟ್ಟು ಹೋಗಿ ಮಲಗೋದು,
ಕೇಳಿಸ್ಕೊಂಡ್ಬಿಡ್ತಾ ಇರ್ತಾರೆ ಬಿಗ್ ಬಾಸ್ನ.
<laughs> ಕೇಳ್ಕೊಂಡು ಕೆಲಸ ಮಾಡೋದು. ಬೆಳಗ್ಗೆಗೆ ಪಾಲಕ್ ಪನ್ನೀರು ಚಪಾತಿ ಬ್ರೇಕ್ಫಾಸ್ಟು. ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು ಏನು ಮಾಡೋಂಗಿಲ್ಲ. ಬೆಳಿಗ್ಗೆ ರೆಸಿಪಿದು ಆಲ್ರೆಡಿ ತಲೆಯಲ್ಲಿ ಮೈಂಡಲ್ಲಿ ಕೂತಿದೆ, ಅದೇ ಮಾಡೋದು ಅಂತ ಫಿಕ್ಸ್, ಅದೇ ಫಿಕ್ಸು.
ಮಾಡೋಣ.
ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಚೇಂಜ್ ಮಾಡಿದ್ರೆ ಉಪ್ಪಿಟ್ಟು.
ಚೇಂಜ್ ಮಾಡಿದ್ರೆ ಅಮ್ಮ
ಓಕೆ ಫ್ರೆಂಡ್ಸ್, ಈ ರೀತಿಯಾಗಿತ್ತು ಇವತ್ತಿನ ಡೇ ವ್ಲಾಗ್. I hope ನೀವೆಲ್ಲರೂ ಕೂಡ ಇಷ್ಟಪಟ್ಟಿರ್ತೀರಾ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಬ್ಲಾಗಲ್ಲಿ.
Bye friends, thank you.
Bye friends, thanks for watching.
Bye bye.
Bye bye.
Like and share and comment and subscribe.
Like and share and comment and subscribe. Bye bye.
Bye bye.
Bye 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 bye.